ಇತ್ತೀಚಿನ ದಿನಗಳಲ್ಲಿ ಜನರಲ್ಲಿ ಶೈಕ್ಷಣಿಕ ಪ್ರಗತಿ ಹೊಂದಬೇಕು ಮತ್ತು ಶೈಕ್ಷಣಿಕವಾಗಿ ತಮ್ಮ ಮಕ್ಕಳ ಮುಂದುವರಿಬೇಕು ಅನ್ನುವಂಥ ಕಲ್ಪನೆ ಇದೆ. ಆದರೆ ಅದರಲ್ಲೂ ಬಡ ಮಕ್ಕಳು, ಸರ್ಕಾರಿ ಕಾಲೇಜುಗಳಲ್ಲಿ ಓದುವಂಥ ಬಡ ಮಕ್ಕಳಿಗೆ ಮೂಲಭೂತ ಸೌಲಭ್ಯ ಕೊಡಬೇಕಾಗಿದ್ದು ತೀರಾ ಅವಶ್ಯಕತೆ. ಆದರೆ ಸರ್ಕಾರ ಮೂಲಭೂತ ಸೌಲಭ್ಯ ಕೊಡದೆ ಅವುಗಳನ್ನು ಫಲಿತಾಂಶ ನಿರೀಕ್ಷೆ ಮಾಡ್ತಾ ಇರುವುದು ಈ ಒಂದು ಹಾಸ್ಯಾಸ್ಪದವಾಗಿ ಕಾಣಬೇಕು. ಇದಕ್ಕೆ ಉದಾಹರಣೆ, Koppal ಜಿಲ್ಲೆಯಲ್ಲಿ ಈ ಬಾರಿ ದ್ವಿತೀಯ PUC ಫಲಿತಾಂಶ 67% ಫಲಿತಾಂಶ ದಾಖಲಾಗಿದೆ. ಇದು ರಾಜ್ಯದಲ್ಲಿ 23ನೇ ಸ್ಥಾನಕ್ಕೆ ಕುಸಿದಿದೆ. ಕಳೆದ ವರ್ಷ ಇದು 80% ಫಲಿತಾಂಶ ಒಂದು ರಾಜ್ಯದಲ್ಲಿ ಅದು 22ನೇ ಸ್ಥಾನ ಇತ್ತು. ಇದು ಇನ್ನೂ ಇಳಿಕೆ ಆಗ್ತಾ ಇದೆ. ಇದಕ್ಕೆ ಕಾರಣ ಹುಡುಕ್ತಾ ಹೋದಾಗ ಇಲ್ಲಿ ಕಂಡು ಬಂದಿರೋದು, ಇಲ್ಲಿ ಇರುವಂಥ ಸರ್ಕಾರಿ ಒಟ್ಟು ಈ ಜಿಲ್ಲೆಯಲ್ಲಿ 119 ಪದವಿ ಪೂರ್ವ ಕಾಲೇಜುಗಳಿದ್ದರೆ ಅದರಲ್ಲಿ ಸರ್ಕಾರಿ ಕಾಲೇಜುಗಳು 46. ಆ 46 ಕಾಲೇಜುಗಳಲ್ಲಿ ಇಲ್ಲಿ ಈಗಿರುವಂಥದ್ದು ಕೇವಲ 9 ಜನ ಪ್ರಾಚಾರ್ಯರು, ಕಾಯಂ ಪ್ರಾಚಾರ್ಯರು. ಉಳಿದ ಇವುಗಳಲ್ಲಿ ಇರುವಂಥ ಉಪನ್ಯಾಸಕರಲ್ಲಿ ಅಲ್ಲಿ ಕಾಲೇಜ್ ಪ್ರಾಚಾರ್ಯರಾಗಿ ಅವರಿಗೆ ಏನು ಹೆಚ್ಚುವರಿ ಜವಾಬ್ದಾರಿಯನ್ನು ಕೊಟ್ಟಿರೋದು ಕಂಡುಬರ್ತದೆ. ಹಾಗಾದರೆ ಇಲ್ಲಿ ಏನು ಉಪನ್ಯಾಸಕರು ಸಹ ಅತ್ಯಂತ ಕಡಿಮೆ ಇರುವಂಥದ್ದು ಕಂಡುಬಂದಿದೆ. ಒಟ್ಟು ಇರಬೇಕಾಗಿದ್ದು 115 ಉಪನ್ಯಾಸಕರು ಇರಬೇಕು. ಆದರೆ ಇರೋದು ಕೇವಲ 206, ಅಂದರೆ ಅರ್ಧಕ್ಕಿಂತ ಹೆಚ್ಚು ಉಪನ್ಯಾಸಕರ ಕೊರತೆ ಇದೆ. ಮತ್ತು ಇದ್ರ ಜೊತೆಗೆ ಇಲ್ಲಿ ಮೂಲಭೂತ ಸೌಲಭ್ಯ ಕೊರತೆ ಇದೆ. ಇಂಥ ಇದರಲ್ಲಿ ಮಕ್ಕಳು ಓದುವಂಥ ಸ್ಥಿತಿಯಲ್ಲಿದ್ದಾಗ ಅವ್ರಿಗೆ ಫಲಿತಾಂಶ ಬರೋದು ತೀರಾ ಕಡಿಮೆ. ಮತ್ತು ಇಲ್ಲಿರುವಂಥ ಉಪನ್ಯಾಸಕರು ಹೇಳುವಂಥ ಅಂದರೆ ಹೆಚ್ಚುವರಿ ಜವಾಬ್ದಾರಿ ವಹಿಸ್ಕೊಂಡಿರೋದು ಮತ್ತು ಇಡೀ ದಿನ ಪಾಠ ಮಾಡೋದ್ರ ಜೊತೆಗೆ ಇಲ್ಲಿ ಮಕ್ಕಳಿಗೆ ನಾವು ಸರ್ಕಾರಿ ಆಡಳಿತ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ನಮಗೆ ಇದು ತೊಂದರೆ ಆಗ್ತಾಯಿದೆ. ಈ ಕಾರಣಕ್ಕಾಗಿ ಇಲ್ಲಿ ಶೈಕ್ಷಣಿಕ ಪ್ರಗತಿ ಆಗ್ತಾಯಿಲ್ಲ ಅನ್ನುವಂಥ ಇದಿದೆ. ಅದ್ರ ಜೊತೆಗೆ ಇಲ್ಲಿ ಅದರಲ್ಲೂ ಈ ಕಲಾ ವಿಭಾಗದಲ್ಲಿರುವಂಥ ಬಡ ಮಕ್ಕಳು ಬರ್ತಾ ಇದ್ದಾರೆ, ಅವರಿಗೆ ಇಲ್ಲಿ ಶಿಕ್ಷಣ ಸರಿಯಾದ ಸಿಗ್ತಾಯಿಲ್ಲ ಮತ್ತು ಮಕ್ಕಳು ಸಹ ಸರಿಯಾಗಿ ಬರ್ತಾ ಇಲ್ಲ ಅನ್ನೋದು ಏನು ತರಗತಿಗೆ ಬಾರದೇ ಇರುವಂಥ ಕಾರಣಕ್ಕಾಗಿ ಇದು ಇಲ್ಲಿ ಫಲಿತಾಂಶ ಕಡಿಮೆ ಆಗಿದೆ ಅನ್ನೋದು. ಈ ಕುರಿತು ಏನು ಇದು ಕೇವಲ ಅಷ್ಟೇ ಅಲ್ಲ, ಇಲ್ಲಿ ಕ್ಲರ್ಕು ಮತ್ತು ಡಿ ದರ್ಜೆ ನೌಕರರು ಸಹ ತೀರಾ ಕಡಿಮೆ ಇದೆ. ಒಟ್ಟಾರೆಯಾಗಿ ಏನು ಒಂದು ಶಿಕ್ಷಣ ಇಲಾಖೆಯಲ್ಲಿರುವಂಥ ಮಹತ್ವದ ಏನು SSLC ಮತ್ತು ಪದವಿ ಮಧ್ಯೆ ಇರುವಂಥ ಪದವಿ ಪೂರ್ವ ಶಿಕ್ಷಣಕ್ಕೆ ತೀರಾ ನಿರ್ಲಕ್ಷ್ಯ ವಹಿಸುತ್ತಾ ಇರುವುದು ಕಂಡುಬರ್ತದೆ. ಇಲ್ಲಿ ಅತಿಥಿ ಉಪನ್ಯಾಸಕರು ನೇಮಿಸ್ಕೊಂಡ್ರು ಸಹ ಅವರಿಗೆ ಯಾವುದೇ ಜವಾಬ್ದಾರಿ ಇಲ್ಲದಿರೋದು ಮತ್ತು ಕಾಯಂ ಸೇವಾ ಉಪನ್ಯಾಸಕರು ಇಲ್ಲಿ ಹೆಚ್ಚು ಕೆಲಸ ಮಾಡಬೇಕಾಗಿರುವಂಥ ಕಾರಣಕ್ಕಾಗಿ ಇಲ್ಲಿ ಕಾಯಂ ಉಪನ್ಯಾಸಕರು ಇರಬೇಕು. ಜೊತೆಗೆ ಇಲ್ಲಿ ಒಬ್ಬೊಬ್ಬ ಪ್ರತಿ ಕಾಲೇಜಿಗೆ ಒಬ್ಬ ಪ್ರಾಚಾರ್ಯನ ಕೊಡಬೇಕು ಮತ್ತು ಆಡಳಿತಕ್ಕಾಗಿ ಇರುವಂಥ ಗುಮಾಸ್ತರು ಮತ್ತು ಡಿ ದರ್ಜೆ ನೌಕರನ್ನು ಕೊಡಬೇಕಾಗಿದ್ದು ತೀರಾ ಅವಶ್ಯಕ ಇದೆ. ಈ ಕುರಿತು ಏನು ಉಪನಿರ್ದೇಶಕರು ಪದವಿ ಪೂರ್ವ ಶಿಕ್ಷಣ ಇಲಾಖೆಯವರನ್ನು ಕೇಳಿದಾಗ ಸರ್ಕಾರ ಮಟ್ಟದಲ್ಲಿ ಈಗಾಗಲೇ ಆ ಚಿಂತನೆ ನಡೆದಿದೆ ಅನ್ನೋದು ಇದೆ. ಜೊತೆಗೆ ನಾವು ಫಲಿತಾಂಶ ಹೆಚ್ಚಿಸು ಏನೆಲ್ಲ ಕ್ರಮ ಕೈಗೊಳ್ಳಬೇಕು ಅನ್ನೋದನ್ನು ಇಷ್ಟರಲ್ಲಿ ನಾವು ಕ್ರಮ ಕೈಗೊಳ್ತೀವಿ ಮತ್ತು ಇನ್ನೂ ಫಲಿತಾಂಶವನ್ನು ಹೆಚ್ಚು ಮಾಡ್ತೀವಿ ಅಂತಂದ ಮಾನದಂಡ ಅನ್ನುವಂಥ ಮಾತನ್ನು ಹೇಳ್ತಾರೆ.
ಒಟ್ಟು 46 ಕಾಲೇಜುಗಳಿದಾವೆ ಸರ್ ನಮ್ಮ ಜಿಲ್ಲೆಯಲ್ಲಿ. ಅನುದಾನಿತ ಕಾಲೇಜುಗಳು 9 ಸರ್.
ಅದರಲ್ಲಿ ಅನುದಾನ ರಹಿತ 50 ಅದಾವೆ ಸರ್. ಒಟ್ಟು ಆ ಮೊರಾರ್ಜಿ ಕಾಲೇಜುಗಳು 14 ಅದಾವೆ ಸರ್ ನಮ್ಮ ಜಿಲ್ಲೆಯಲ್ಲಿ. ಒಟ್ಟು 119 ಕಾಲೇಜುಗಳು ನಮ್ಮಲ್ಲಿ ಇದಾವೆ ಸರ್ ನಮ್ಮ ಜಿಲ್ಲೆಯಲ್ಲಿ. ಅದರಲ್ಲಿ ಉಪನ್ಯಾಸಕರು ಅಂದರೆ 415 ಉಪನ್ಯಾಸಕರ ಹುದ್ದೆಗಳು ಮಂಜೂರು ಸರ್ ಸರ್ಕಾರದಿಂದ. ಅದರಲ್ಲಿ 209 ಉಪನ್ಯಾಸಕರ ಹುದ್ದೆಗಳು ಈಗ ಕಾರ್ಯನಿರ್ವಹಿಸ್ತಾವೆ ಸರ್. 206 ಹುದ್ದೆಗಳು ಖಾಲಿ ಅದಾವೆ ಸರ್. ಅದರಲ್ಲಿ ಪ್ರಾಚಾರ್ಯರು 9 ಜನ ಅದಾರೆ ಸರ್ ನಮ್ಮ ಜಿಲ್ಲೆಯಲ್ಲಿ ರೆಗ್ಯುಲರ್ ಪ್ರಾಚಾರ್ಯರು. ಆಮೇಲೆ ಪ್ರಭಾರಿ ಪ್ರಾಚಾರ್ಯರು 37 ಜನ ಅದಾರೆ ಸರ್. ಈ 37 ಜನರು ಏನಂದ್ರೆ ತಮ್ಮ ಸಬ್ಜೆಕ್ಟ್ಗಳನ್ನು ಮಾಡಿಕೊಂಡು ಪ್ರಭಾರವನ್ನು ನಾವು ನಿರ್ವಹಿಸ್ಕೊಂಡು ಹೋಗ್ಬೇಕು ಅಂದ್ರೆ ಆಡಳಿತಾತ್ಮಕ ಒಂದು ಪ್ರಕ್ರಿಯೆಗಳನ್ನು ಅವ್ರು ಮಾಡ್ಕೊಂಡು ಹೋಗ್ಬೇಕು ಸರ್. ಆಮೇಲೆ 206 ಹುದ್ದೆಗಳನ್ನು ನಾವು ತುಂಬಿದ್ರಂದರೆ ನಮ್ಮಲ್ಲಿ ಇದಾಗ್ತೈತೆ. ಆಮೇಲೆ ಪ್ರಾಚಾರ್ಯರ ಹುದ್ದೆಗಳನ್ನು ಸಹ ತುಂಬಬೇಕು ಸರ್. ಇವು ಸುಮಾರು ವರ್ಷಗಳಿಂದ ಖಾಲಿ ಅದಾವೆ ಸರ್ ಅವು. ಅದಕ್ಕೆ ಪ್ರಾಚಾರ್ಯರ ಹುದ್ದೆಯು ಸಹ ಆಗಬೇಕು. ಆಮೇಲೆ ಉಪನ್ಯಾಸಕರ ಹುದ್ದೆಗಳು ಸಹ ಇಲ್ಲಿ ಭರ್ತಿ ಆದಾಗ ಆಗತ್ತೆ ಸರ್.
ಅಂದರೆ ಇದು ರಿಸಲ್ಟ್ ಮ್ಯಾಗೆ ಎಫೆಕ್ಟ್ ಆಗುತ್ತೆ ಅನ್ಸುತ್ತೆ.
ಮತ್ತು ಈಗ 37 ಜನ ಪ್ರಾಚಾರ್ಯರು ತಮ್ಮ ಸಬ್ಜೆಕ್ಟ್ಗಳನ್ನು ಮಾಡೋದ್ರ ಜೊತೆಗೆ ಕಾರ್ಯಭಾರವನ್ನು, ಇದು ಆಡಳಿತಾತ್ಮಕ ಕಾರ್ಯಭಾರ ಮಾಡಬೇಕಾಗತ್ತೆ ಸರ್. ಈಗ ರೆಗ್ಯುಲರ್ ಪ್ರಾಚಾರ್ಯರು ಇದ್ರಂದರೆ ಅವ್ರು ಆ ಕಾಲೇಜಿನ ಆಡಳಿತಾತ್ಮಕ ಇದನ್ನು ಮಾಡ್ಕೊಂಡು ಹೋಗ್ತಾರೆ. ಆಮೇಲೆ ಸಬ್ಜೆಕ್ಟ್ ಉಪನ್ಯಾಸಕರು ಏನು ಮಾಡ್ತಾರೆ ಅಂದ್ರೆ ಆಯಾ ಸಬ್ಜೆಕ್ಟ್ಗಳನ್ನು ಮಾಡ್ಕೊಂಡು ಹೋಗ್ತಾರೆ ಸರ್. ಇಲ್ಲಿ ಸಬ್ಜೆಕ್ಟ್ಗಳನ್ನು ಮಾಡ್ಕೊಂಡು ಹೋಗೋದಕ್ಕೆ ಇದಾದ ಸಂದರ್ಭದಲ್ಲಿ ಆಡಳಿತಾತ್ಮಕಕ್ಕೂ ಆ ಒತ್ತನ್ನು ಕೊಡಬೇಕಾಗತ್ತೆ, ಇಲ್ಲಿ ಪಾಠಕ್ಕೂ ಒತ್ತು ಕೊಡಬೇಕಾಗತ್ತೆ. ಅಲ್ಲಿ ಸ್ವಲ್ಪ ಕಾರ್ಯದಲ್ಲಿ ಸ್ವಲ್ಪ ತೊಡಕು ಆಗತ್ತಂತ ನನ್ನ ಭಾವನೆ ಸರ್.
ನಮ್ಮ ಜಿಲ್ಲೆಯಲ್ಲಿ 67.20 ದ್ವಿತೀಯ PUC ಫಲಿತಾಂಶ ಬಂದಿದ್ದು, ನಾವು 23ನೇ ಸ್ಥಾನದಲ್ಲಿ ಇರ್ತಕ್ಕಂಥದ್ದನ್ನ ಕಾಣ್ತೇವೆ ರಾಜ್ಯದಲ್ಲಿ. ಕಳೆದ ಬಾರಿಗಿಂತ ಒಂದು ಸ್ಥಾನ ಸ್ವಲ್ಪ 0 ಪಾಯಿಂಟ್ ಸಮಥಿಂಗ್ನಲ್ಲಿ ಕಡಿಮೆ ಆಗಿರ್ತಕ್ಕಂಥದ್ದು. ನಮ್ಮಲ್ಲಿ ಈ ದ್ವಿತೀಯ PUC ಪರೀಕ್ಷೆಯ ಫಲಿತಾಂಶವನ್ನು ಸುಧಾರಿಸಲಿಕ್ಕೆ ಅನೇಕ ಕ್ರಮಗಳನ್ನ ಕೈಗೊಂಡಿದ್ವಿ. ನಾವು ದಿನಕ್ಕೊಂದು ಪ್ರಶ್ನೆ ಇರ್ತಕ್ಕಂಥದ್ದು, ವಾರಕ್ಕೊಂದು ಟೆಸ್ಟ್ ಇರ್ತಕ್ಕಂಥದ್ದು, ಹಾಗೆಯೇ ವಿಶೇಷ ತರಗತಿಗಳನ್ನ ನಡೆಸ್ತಕ್ಕಂಥದ್ದು, ಹಾಗೆಯೇ ನಾವು ತಾಲೂಕಿನಲ್ಲಿ ಒಂದು ತಪಾಸಣಾ ಕಮಿಟಿ ಅಂತ ಹಿರಿಯ ಪ್ರಾಂಶುಪಾಲರ ನೇತೃತ್ವದಲ್ಲಿ ಆ ಕಮಿಟಿಯನ್ನು ರಚನೆ ಮಾಡಿ ಪ್ರತಿ ಕಾಲೇಜಿಗೂ ಹೋಗಿ ಅಲ್ಲಿ ಟೆಸ್ಟ್ಗಳನ್ನ ಮಾಡಿದಾರ ಮತ್ತು ಪಾಠ ಪ್ರವಚನಗಳು ಯಾವ ರೀತಿ ನಡೀತಾ ಇದೆ, ವಿದ್ಯಾರ್ಥಿಗಳ ಹಾಜರಾತಿ, ಇದ್ರ ಬಗ್ಗೆ ಎಲ್ಲ ಸಹ ಗಮನ ಹರಿಸಿದ್ವಿ. ಆದರೂ ಸಹ ಸ್ವಲ್ಪ ಮಟ್ಟಿಗೆ ರಿಸಲ್ಟು ಕಳೆದ ವರ್ಷಕ್ಕಿಂತ ಸ್ವಲ್ಪ ಕಡಿಮೆ ಆಗಿರ್ತಕ್ಕಂಥದ್ದು ನಮಗೂ ಸ್ವಲ್ಪ ಬೇಸರ ಆಗಿರ್ತಕ್ಕಂಥ ವಿಷಯ. ನಾವು ಮುಂದಿನ ದಿನಗಳಲ್ಲಿ ಈ ಫಲಿತಾಂಶವನ್ನು ನಾವು 20ರ ಒಳಗಡೆ ಬರಲಿಕ್ಕೆ ರಾಜ್ಯದಲ್ಲಿ ಪ್ರಯತ್ನ ಪಡ್ತೇವೆ. ನಮ್ಮ ಎಲ್ಲ ಉಪನ್ಯಾಸಕರು, ಪ್ರಾಂಶುಪಾಲರು ಮತ್ತು ನನ್ನಾದಿಯಾಗಿ ಎಲ್ಲರೂ ಸಹ ಇನ್ನು ಹೆಚ್ಚಿನ ಸ್ವಲ್ಪ ಮುತುವರ್ಜಿಯಿಂದ ಬೇರೆ ಬೇರೆ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡೋದ್ರ ಮುಖಾಂತರವಾಗಿ ಉತ್ತಮವಾದ ಫಲಿತಾಂಶವನ್ನು ಮುಂದಿನ ದಿನಗಳಲ್ಲಿ ಪಡಿತೀವಿ ಎಂಬ ಒಂದು ಆಶಾಭಾವನೆಯನ್ನು ಹೊಂದಿರ್ತೇವೆ.
ಸರ್, ಈ ಪ್ರಿನ್ಸಿಪಾಲ್ರುಗಳ ಕೊರತೆ ಭಾಳ ಐತೆ.
ಪ್ರಾಂಶುಪಾಲರು ನಮ್ಮಲ್ಲಿ ಸುಮಾರು 46 ಕಾಲೇಜುಗಳಲ್ಲಿ 9 ಕಾಲೇಜುಗಳಲ್ಲಿ ಮಾತ್ರ ಪರ್ಮನೆಂಟ್ ಆದಂಥ ಪ್ರಿನ್ಸಿಪಾಲ್ ಇರ್ತಕ್ಕಂಥದ್ದು. ಇನ್ನು 37 ಕಾಲೇಜುಗಳಲ್ಲಿ ಹುದ್ದೆ ಖಾಲಿ ಇದೆ. ಇದಕ್ಕೂ ಸಹ ನಾವು ಸರ್ಕಾರದ ಗಮನಕ್ಕೆ ತಂದು ಇನ್ನು ಶೀಘ್ರದಲ್ಲೇ ಇದು ಸಹ ಭರ್ತಿ ಆಗ್ತಕ್ಕಂಥ ಒಂದು ಆಶಾಭಾವನೆಯನ್ನು ಹೊಂದಿದ್ದೇವೆ.
ಇದು ಈಗಿರುವಂಥದ್ದು ಸರ್ಕಾರ ಕಾಲೇಜುಗಳಲ್ಲಿ ಮಾನದಂಡವೆಂದರೆ ಫಲಿತಾಂಶ. ಈ ಫಲಿತಾಂಶ ಅತ್ಯಂತ ಕಡಿಮೆಯಾಗಿರೋದಕ್ಕೆ ಒಂದು ಕಾರಣ ಹುಡುಕಿ ಜಿಲ್ಲಾಡಳಿತ ಅದಕ್ಕೆ ಸರಿಯಾದ ಕ್ರಮ ಕೈಗೊಳ್ಳಬೇಕಾಗಿದ್ದು ತೀರಾ ಅವಶ್ಯಕತೆ ಆಗಿದೆ ಅನ್ನೋದು ಇಲ್ಲೇ ಜನರ ಅಭಿಪ್ರಾಯ ಆಗಿದೆ. Sharanappa Bachalapur, News18 Koppal.